ವಿಶ್ವದ ಸರ್ವಶ್ರೇಷ್ಠ ಒಂದು ಮಂತ್ರ ಓಂಕಾರ ಜಪ. ಆ ಮಂತ್ರವನ್ನು ಪಠಿಸೋಣ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳೋಣ. ಮತ್ತೊಮ್ಮೆ. ಹೀಗೆ ಮಾಡುವಾಗ ನಿಮ್ಮ ಶ್ವಾಸಕೋಶದಲ್ಲಿ ಹೆಚ್ಚಿನ ಉಸಿರಾಟ ತುಂಬಲಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳೋಣ, ನಿಧಾನವಾಗಿ ಉಸಿರನ್ನು ಬಿಡೋಣ. 5ರಿಂದ 6 ಸುತ್ತು ಪುನರಾವರ್ತಿಸಿ. Inhale deeply, exhale slowly. ನಿಮ್ಮ ಮುಖದಲ್ಲಿ ಪ್ರಸನ್ನತೆ ಇರಲಿ ಈ ಎಲ್ಲ ಅಭ್ಯಾಸದಲ್ಲಿ. ಸ್ಲೋ ಡೌನ್, ನಿಧಾನವಾಗಿ ಅಭ್ಯಾಸವನ್ನು ನಿಲ್ಲಿಸಿ. ಮುಂದಿನ ಅಭ್ಯಾಸ ಕ್ರಮ ಸ್ಕಂದ ಚಕ್ರ ಸಂಚಲನ ಅಭ್ಯಾಸ. ಎರಡೂ ಕೈಗಳನ್ನು ಭುಜದ ಮೇಲಿರಿಸಿ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎರಡೂ ಮೊಣಕೈಗಳನ್ನು ಹತ್ತಿರ ತನ್ನಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಮೊಣಕೈಗಳನ್ನು ದೂರ ತಳ್ಳಿ ಉಸಿರನ್ನು ಪೂರ್ತಿಯಾಗಿ ತುಂಬಿಕೊಳ್ಳಿ. Inhale deeply, exhale slowly. Inhale deeply, exhale slowly. ವಿರುದ್ಧ ದಿಕ್ಕಿನಲ್ಲಿ ಎಕ್ಸೇಲ್ ಸೈಡ್ವೇಸ್. ಸೊಂಟಕ್ಕೆ ಅತ್ಯಂತ ಉತ್ತಮವಾದಂಥ ಆರೋಗ್ಯವನ್ನು ತರುತ್ತೆ. ಮೇರುದಂಡ ಅಥವಾ ಬೆನ್ನಿನ ಒಂದು ಆರೋಗ್ಯ ಈ ಅಭ್ಯಾಸದಿಂದ ವೃದ್ಧಿ.
ಸಂಪೂರ್ಣವಾಗಿ ಎಲ್ಲರೂ ನಿಮ್ಮ ಈ ಭಾಗಕ್ಕೆ ತಿರುಗಿ ಹೀಗೆ ನಿಮ್ಮ ಮ್ಯಾಟ್ ಆಗಿದೆ, ಹಾಗಾಗಿ ಈ ಭಾಗಕ್ಕೆ ತಿರುಕೊಳ್ಳಿ. ಬಲಭಾಗಕ್ಕೆ 3.5 ಅಡಿ ಕಾಲನ್ನು ಅಗಲ ಮಾಡಿ, ಎರಡೂ ಕೈಗಳನ್ನು ಭುಜಕ್ಕೆ ನೇರವಾಗಿ ಅಗಲ ಮಾಡಿ. ಈಗ ನಿಮ್ಮ ಬಲಪಾದವನ್ನು ಬಲಭಾಗಕ್ಕೆ ತಿರುಗಿಸಿ ನಿಧಾನವಾಗಿ ಎಡರುಷ್ಟವನ್ನು ಸ್ವಲ್ಪ ಎಡಭಾಗಕ್ಕೆ ತಗೊಂಡು ಉಸಿರನ್ನು ಬಿಡ್ತಾ ಎಡಗೈಯನ್ನು ಮೇಲೆತ್ತಿ ತ್ರಿಕೋಣಾಸನವನ್ನು ಮಾಡ್ತಾ ಇದ್ದೇವೆ. ಮೇಲೆ ನೋಡಿ, ನಿಮ್ಮ ಗಲ್ಲವನ್ನು ಎಡಭುಜಕ್ಕೆ ತಾಗಿಸುವ ಪ್ರಯತ್ನವನ್ನು ಮಾಡಿ. ಹಾಗೇ ಇರಿ, ಉಸಿರಾಟವನ್ನು ಗಮನಿಸಿ.
ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ದೇಹದ ಮಧ್ಯಭಾಗಕ್ಕೆ ಒಂದು ಉತ್ತಮವಾದಂಥ ಆರೋಗ್ಯವನ್ನು ತರುತ್ತಿದ್ದು.
ನಿಮ್ಮ ಪಕ್ಕೆಲುಬುಗಳನ್ನು ಮೇಲ್ಭಾಗಕ್ಕೆ ಈಜಿಕೊಳ್ಳುತ್ತಾ ಶ್ವಾಸವನ್ನು ದೀರ್ಘವಾಗಿ ಎಳೆದುಕೊಳ್ಳಿ.
ದೀರ್ಘವಾಗಿ ಉಸಿರನ್ನಾಡಿ.
ನಿಧಾನವಾಗಿ ವಿಶ್ರಾಂತಿದಾಯಕವಾಗಿ ಸಂಪೂರ್ಣವಾಗಿ ಆ ಶ್ವಾಸವನ್ನು ಹೊರಗಾಕಿ. ಮತ್ತೊಮ್ಮೆ ಶ್ವಾಸ ಒಳಗೆ, ಶ್ವಾಸ ಹೊರಗೆ. ನಿಧಾನವಾಗಿ ಎರಡೂ ಕೈಗಳನ್ನು ಶ್ವಾಸವನ್ನು ತೆಗೆದುಕೊಳ್ಳುತ್ತಾ ನೇರ ಮಾಡಿ. ಉಸಿರನ್ನು ಬಿಡ್ತಾ ಎರಡೂ ಕೈಗಳನ್ನು ದೇಹದ ಅಕ್ಕಪಕ್ಕದಿಂದ ಕೆಳಗಿಳಿಸಿ. ಈಗ ಎರಡೂ ಮಂಡಿಯನ್ನು ಜೋಡಿಸಿ ಬಲಗಾಲನ್ನು ಮುಂದೆ ನೀಡಿ. ಕೈ ಸಹಾಯವನ್ನು ತೆಗೆದುಕೊಳ್ಬಹುದು. ಎಡಗಾಲನ್ನು ಕೂಡ ಮುಂದೆ ನೀಡಿ. ಈಗ ನಿಮ್ಮ ಬಲಗಾಲನ್ನು ಒಳಭಾಗಕ್ಕೆ ಫೋಲ್ಡ್ ಮಾಡಿ. ನಿಮ್ಮ ಎಡಗಾಲನ್ನು ತೆಗೆದು ಬಲಗಾಲಿನ ಆಚೆ ಇಡಿ, ಮಂಡಿಯಿಂದ ಆಚೆ ವಕ್ರಾಸನವನ್ನು ಭದ್ರಾಸನದ ಸ್ಥಿತಿಗೆ ಬನ್ನಿ. ಕಾಲುಗಳನ್ನು ನೀವು ಏನು ಬಟರ್ಫ್ಲೈ ಅಂದರೆ ಎಲ್ರಿಗೂ ಅರ್ಥ ಆಗ್ಬಿಡತ್ತೆ. ಬಟರ್ಫ್ಲೈ ಸ್ಥಿತಿಗೆ ಬನ್ನಿ. ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ ಬೆರಳುಗಳನ್ನು ಇಟ್ಕೊಳ್ಳಿ. ಒಂದು 10 ಬಾರಿ ನಿಮ್ಮ ತೊಡೆಗಳನ್ನು ಆಡಿಸಿ ಶ್ವಾಸವನ್ನು.